ಮನುಷ್ಯ ಸಂಘಜೀವಿ, ಮನುಷ್ಯ ಸಂಘಜೀವಿ. ಸಂಘ ಇರಲಾರ್ದೆ ಬದುಕಾಕ ಬರುವುದಿಲ್ಲ ಮನುಷ್ಯನಿಗೆ. ಒಬ್ಬರ ಬದುಕಾಕಾಗತ್ತೆ? ಒಂದು ದಿವಸ ಒಬ್ಬರ ಕದ ಹಾಕ್ಕೊಂಡು ಕೂಡ್ರಿ, ಗೊತ್ತಾಗುತ್ತದೆ, ಹುಚ್ಚು ಹುಚ್ಚು ಹಿಡಿತದ ಒಬ್ಬರಿಗೆ. ಆದ್ದರಿಂದ ಒಂದಿಷ್ಟು ಸಂಘಜೀವಿ ಅದ ನಮ್ದು ಬಳಿಕ ಮತ್ತು ಎಂಥವ್ರ ಸಂಘದೊಳಗೆ ಇರಬೇಕನ್ನುವಂಥದ್ದು ಅಷ್ಟೇ ಮಹತ್ವದ್ದದ. ನಮ್ಮ ಸುತ್ತಮುತ್ತ ಇರೋರೆಲ್ಲರೂ ಒಳ್ಳೆಯವರು ಇರ್ತಾರಂತೇನಿಲ್ಲ, ಆ ಬಳಿಕ ಎಲ್ಲರೂ ಕೆಟ್ಟವರು ಇರ್ತಾರಂತ ಹಿಂಗೂ ಇಲ್ಲ. ಕೆಲವರು ಸತ್ಯವಂತರು, ಅಸತ್ಯವಂತರು, ಧರ್ಮವಂತರು, ಅಧರ್ಮವಂತರು, ಆಚಾರವಂತರು, ಅನಾಚಾರವಂತರು, ಜ್ಞಾನಿಗಳು, ಅಜ್ಞಾನಿಗಳು, ಬಲ್ಲವರು, ಏನೋ ಗೊತ್ತು ಇರದೇ ಇರೋರು, ಎಲ್ಲರೂ ನಮ್ಮ ಸುತ್ತಮುತ್ತ ಇರೋರೇ. ಆದ್ದರಿಂದ ಇಂಥವರ ಮಧ್ಯದೊಳಗ ಬದುಕಬೇಕಾಗಿತ್ತು ಅಂದ್ರೆ ನಾನು ಯಾರ ಸಂಘ ಮಾಡಿದ್ರೆ ನನ್ನ ಬದುಕು ಭವ್ಯ ಆಗತದ, ಜೀವನ ಪರಮ ಪಾವನ ಆಗತದನ್ನುವಂಥ ಸತ್ಯವನ್ನು ಅರಿತುಕೊಂಡು ಸಾಧ್ಯ ಆದಷ್ಟು ಸಜ್ಜನರ ಸಂಘವನ್ನ ಮಾಡಬೇಕು. ಯಾಕೆ ಮಾಡಬೇಕು ಗೊತ್ತದ ಏನು? ಒಬ್ಬ ಸುಭಾಷಿತಕಾರ ಹೇಳ್ತಾನ, ಚಂದನಂ ಶೀತಲಂ ಲೋಕೆ ಚಂದನಾದಪಿ ಚಂದ್ರಮಾಹ ಚಂದ್ರಾಚ್ಚ ಚಂದನಾಶ್ಚೈವ ಶೀತಲಾ ಸಾಧು ಸಂಗತಿ. ಎಷ್ಟು ಚಲೋ ಮಾತು ಬರದಾನ. ಇದೇನು ಜಗತ್ತದಲ್ಲ, ಜಗತ್ತಿನೊಳಗೊಂದು ಚಂದನ ಅನ್ನುವಂಥ ವಸ್ತು ಅದ. ಅದರ ಸ್ವಭಾವ ಗುಣಧರ್ಮ ಏನು ಅಂತ ಕೇಳಿದ್ರೆ ಅದು ಮನುಷ್ಯನಿಗೆ ಅತ್ಯಂತ ಶೀತವನ್ನು ಉಂಟು ಮಾಡ್ತದೆ, ಅದು ತಂಪು ಕೊಡುತ್ತದ. ಅಂಥ ಅದ್ಭುತವಾದ ಶಕ್ತಿ ಚಂದನದೊಳಗದ. ಚಂದನಂ ಶೀತಲಂ ಲೋಕೆ, ಈ ಜಗತ್ತಿನೊಳಗ ಅತ್ಯಂತ ತಂಪು ಕೊಡುವಂಥ ವಸ್ತು ಚಂದನ. ಈ ಚಂದನಕ್ಕಿಂತಲೂ ಮಿಗಿಲಾದ ತಂಪು ಕೊಡುವಂತ ಇನ್ನೊಂದು ವಸ್ತು ಅದ. ಯಾವುದು? ಚಂದಿರನ ಹಾಲ ಬೆಳದಿಂಗಳ. ಚಂದಿರನ ಬೆಳದಿಂಗಳು ಮನಸ್ಸಿಗೆ ಹಿತವನ್ನ ಉಂಟು ಮಾಡುತ್ತದ, ಕಣ್ಣು ಮನಕ್ಕ ಆನಂದವನ್ನ ತಂದು ಕೊಡುತ್ತದ ಅಂತ ಹಾಲ ಬೆಳದಿಂಗಳು. ಅದು ಏನು ಮಾಡ್ತದ? ಚಂದನಕ್ಕಿಂತಲೂ ಮಿಗಿಲಾದ ತಂಪು ಚಂದ್ರ ಕೊಡ್ತಾನ. ಚಂದನಾಶ್ಚೈವ ಶೀತಲಾ ಸಾಧು ಸಂಗತಿ. ಎಲ್ಲರಿಗಿಂತ ಮಿಗಿಲಾದ ತಂಪು ಕೊಡುವ ವಸ್ತು ಚಂದನ. ಈ ಚಂದನಕ್ಕಿಂತಲೂ ಅತ್ಯಂತ ಶ್ರೇಷ್ಠವಾದ ತಂಪನ್ನೆರೆಯುವಂಥ ವಸ್ತು ಚಂದಿರ. ಇವನಿಗಿಂತಲೂ ಮಿಗಿಲಾದ ತಂಪು ಕೊಡುವಂಥ ವಸ್ತು ಯಾವುದಾದ್ರೂ ಈ ಜಗತ್ತಿನೊಳಗೆ ಇದ್ರ ಅದೇ ಈಗೇನು ಒಂದು 20 ದಿವಸ ಮಾಡ್ತಿರಲ್ಲ ಶರಣರ ಸಂಘ ಅಂತ ತಿಳ್ಕೊಂಡು ಹೇಳ್ಯಾರ. ಶರಣರ ಸಂಘದಿಂದ ಬದುಕಿನೊಳಗ ತಂಪುಂಟಾಗುತ್ತದ, ತಂಪ. ಸಾಧು ಸಂಗತಿ ಎಷ್ಟು ಚಲೋ ಮಾತು ಹೇಳ್ಯಾರ. ಆದ್ದರಿಂದ ಒಂದಿಷ್ಟು ನೀ ಏನು ಮಾಡೋದದ? ಬಲ್ಲವರ ಸಂಘವನ್ನ ಮಾಡು. ಒಂದಿಷ್ಟು ಜ್ಞಾನಿಗಳ ಒಡನಾಟದೊಳಗ ಕಾಲವನ್ನ ಕಳೆಯುವಂತ ಪ್ರಯತ್ನವನ್ನ ಮಾಡು. ಮರದಂತ ಮರ ಮನುಷ್ಯನಿಗೆ ನೆರಳು ಕೊಡುತ್ತದ, ಹಣ್ಣು ಕೊಡುತ್ತದ, ಹೂ ಕೊಡುತ್ತದ, ಹರಿಯೋ ನದಿ ನೀರು ಕೊಡ್ತದ, ಹಸು ಅಮೃತ ಕೊಡ್ತದ, ಊದಬತ್ತಿ ಸುವಾಸ ಕೊಡ್ತದ. ಇಷ್ಟೆಲ್ಲ ವಸ್ತುಗಳು ಒಳ್ಳೆಯದನ್ನ ಕೊಡ್ತಾ ಒಂದ ಬಳಿಕ ಒಬ್ಬ ಅಜ್ಞಾನಿ ಇದ್ದ ಮನುಷ್ಯ ಸುಜ್ಞಾನಿಯ ಸಂಘ ಮಾಡಿದ್ರ ಒಂದಿಷ್ಟು ಜ್ಞಾನದ ಸುವಾಸ ಕೊಡುವುದಿಲ್ಲೇನು ಮನುಷ್ಯ? ಆದ್ದರಿಂದ ಏನು ಮಾಡೋದು? ಜ್ಞಾನಿಗಳ ಸಂಘವನ್ನ ಮಾಡೋದು. ಬಸವಣ್ಣನವರಂತಾರ, ಎರಡು ಸಂಘದಲ್ಲಿ ಎರಡುಂಟು, ಒಂದು ಹಿಡಿ ಒಂದು ಬಿಡು. ಎಷ್ಟು ಚಲೋ ಮಾತು ಹೇಳ್ಯಾರ ಅವರು. ಸಂಘದೊಳಗ ಎರಡು, ಒಂದು ದುರ್ಜನರ ಸಂಘ, ಒಂದು ಸಜ್ಜನರ ಸಂಘ. ದುರ್ಜನರ ಸಂಘವನ್ನ ಬಿಡೋದದ, ಸಜ್ಜನರ ಸಂಘವನ್ನೇ ಮಾಡೋದದ. ಈಗ ತಾವೆಲ್ಲ ಆಶ್ರಮದಿಂದ ಪ್ರವಚನ ಮುಗಿದ ಬಳಿಕ ಪ್ರಸಾದ ತಗೊಂಡು ಮನೆಗೆ ಹೋಗುತ್ತಿರ್ತಿರಲ್ಲ, ನಿಮ್ಮ ಮನೆಗೆ ಹೋಗುವಾಗ ಎರಡು ಹಾದಿ ಇರ್ತಾವು ನಿಮ್ಮ ಮನೆಗೆ ಹೋಗಾಕ. ಒಂದು ಹಾದಿಯೊಳಗ ಕಲ್ಲ ಮುಳ್ಳು ಚೆಲ್ಯಾವು, ಮತ್ತೊಂದು ಹಾದಿ ಬಹಳ ಸುಂದರವಾಗಿ ಅದ, ಕಣ್ಣು ಮುಚ್ಚಿದ್ರು ಸಹಿತ ಮನೆಗೆ ಕರ್ಕೊಂಡು ಹೋಗುತ್ತದ ಹಾದಿ, ಅಷ್ಟು ಸ್ವಚ್ಛಂದವಾದ ಹಾದಿ. ಒಂದು ಕಲ್ಲ ಮುಳ್ಳಿನಿಂದ ಕೂಡ್ಯದ, ತಗ್ಗ ದಿನ್ನೆಯಿಂದ ಕೂಡ್ಯದ. ಮತ್ತೊಂದು ಹಾದಿಯೊಳಗ ತಗ್ಗು ಇಲ್ಲ, ದಿನ್ನೆಯೂ ಇಲ್ಲ, ಕಲ್ಲು ಇಲ್ಲ, ಮುಳ್ಳು ಇಲ್ಲ, ಅಷ್ಟು ಸುಂದರವಾದ ಹಾದಿ ಅದ. ಒಂದು ಕೆಟ್ಟದ, ಒಂದು ಸರಿ ಅದ. ಹಾಗಾದ್ರೆ ನೀವು ಯಾವ ಹಾದಿ ಹಿಡ್ಕೊಂಡು ಹೋಗೋರು?
ನೀವು ಯಾವ ಹಾದಿ ಹಿಡ್ಕೊಂಡು ಹೋಗೋರು ಮನೆಗೆ ಹೋಗ್ಬೇಕಾದ್ರೆ? ಎರಡು ಹಾದಿ ಅದಾವು. ಏನೋ ಚಲೋ ದಾರಿ ಹಿಡ್ಕೊಂಡು ಹೋಗುತ್ತೀರೋ, ಏನೋ ಕೆಟ್ಟದ್ದ ದಾರಿ ಹಿಡ್ಕೊಂಡು ಹೋಗುತ್ತೀರೋ? ಯಾವ್ದು ಹಿಡ್ಕೊಂಡು ಹೋಗೋರು? ಒಳ್ಳೆ ಹಾದಿ ಹಿಡ್ಕೊಂಡು ಹೋಗುತ್ತೀರಿಲ್ಲ. ಮತ್ತ ಒಳ್ಳೆ ಹಾದಿ ಹಿಡ್ಕೊಂಡು ಹೋದ್ರಪ್ಪ ಅಂದ್ರ ನಾನು ಬೇಗ ಮನಿ ಮುಟ್ಟುತ್ತೀನಿ ಅನ್ನುವಂಥ ಸತ್ಯ ಗೊತ್ತದ. ಮತ್ತ ಆ ಪರಮ ಸತ್ಯವನ್ನ ನಾನು ದರ್ಶಿಸಬೇಕಾಗಿತ್ತು, ಅನುಭವಿಸಬೇಕಾಗಿತ್ತು ಅಂದ್ರೆ ನಾ ಎಂಥವ್ರ ಸಂಘ ಮಾಡ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ ಅಂದ್ರೆ ತಗೊಂಡೇನು ಮಾಡೋದದ? ಮನಿ ಹಾದಿ ಗೊತ್ತದ, ಮಹಾದೇವನನ್ನ ಮುಟ್ಟುವಂತ ಮಾರ್ಗನ ನಮಗ ಗೊತ್ತಿಲ್ಲ ಅಂದ್ರ ಎಷ್ಟು ವರ್ಷಗಳ ಕಾಲ ಬದುಕಿ ಏನು ಪ್ರಯೋಜನ ಜಗತ್ತಿನೊಳಗ? ಆದ್ದರಿಂದ ಕೆಟ್ಟವರ ಸಂಘವನ್ನ ಬಿಡೋದು, ಒಳ್ಳೆಯವರ ಸಂಘವನ್ನೇ ಮಾಡೋದು. ಹಾಗಾದ್ರೆ ಅಪ್ಪಿ ತಪ್ಪಿ ಕೆಟ್ಟವರ ಸಂಘ ಮಾಡಿದ್ರೆ ಏನಾದೀತು? ಏನಾದೀತು? ಹಂಸ ಪಕ್ಷಿ ಹಂಗಾದೀತು. ನಿನ್ನೆ ನಿಂತಿತ್ತಲ್ಲ ಕತಿ, ಇಲ್ಲೇ ನಿಂತಿತ್ತು ಹಂಸ ಪಕ್ಷಿ. ತಾಯಿ ಹೇಳಿದ್ದಳು, ನೋಡು, ಮೊದಲ ಕರಿ ಕಾಗದು, ಕಪ್ಪು ಕಾಗಿ ಸತ್ತ ಪ್ರಾಣಿ ತಿಂತದ, ಅದರ ಸಹವಾಸ ಸ್ನೇಹ ನಿನಗ ಬ್ಯಾಡ. ಪರಿ ಪರಿ ಆಗಿ ಬೇಡ್ಕೊಂಡಿದ್ದಳು. ಆದರೂ ಸಹಿತ ಮರಿ ಪಕ್ಷಿ ಕೇಳಲಿಲ್ಲ. ಒಂದು ಕ್ಷಣ ಹೋಗ್ತೀನಿ, ಮತ್ತೊಂದು ಕ್ಷಣದೊಳಗೆ ಬಂದು ಬಿಡ್ತೀನಿ ಅಂತ ಹೇಳಿ ತಾಯಿ ಮಾತು ಮೀರಿ ಹೋದದ್ದರ ಪರಿಣಾಮ ಏನಾಗ್ಯದ? ಮಹಾರಾಜನ ಕಣ್ಣು ಮುಂದೆ ಬಿದ್ದದ, ರಕ್ತ ಚಿಮ್ಮಿ ಬಂದದ, ವಿಲ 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 ಅಂತ ಒದ್ದಾಡಕತ್ತದ. ಆದರೂ ಸಹಿತ ಹಂಸ ಪಕ್ಷಿ ಮಹಾರಾಜನ ಜೊತೆಗೆ ಸಂಭಾಷಣೆ ಮಾಡಿತು. ಏನ್ ಹೇಳಿತು ಹಂಸ ಪಕ್ಷಿ? ಅಲ್ಲೋ ಮಹಾರಾಜ, ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ ಕೊಟ್ಟೆಲ್ಲ, ದೊಡ್ಡವರು ಬಲ್ಲವರು ಒಂದು ಮಾತು ಹೇಳ್ಯಾರ, ಮರತಿದೇನು ಗೊತ್ತಿಲ್ಲೇ ನಿನಗಂತ ಹಂಸ ಪಕ್ಷಿ ಮಹಾರಾಜನಿಗೆ ಕೇಳಿತು. ಅವಾಗ ಮಹಾರಾಜ ಅಂದ, ಏನು ಹೇಳ್ಯಾರ ಅಂದ. ಹಂಸ ಪಕ್ಷ ಅಂತೂ ಪ್ರತ್ಯಕ್ಷ ಕಂಡರು ಮುಂದಿಂದು ಪ್ರಮಾಣಿಸಿ ನೋಡು, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಂತ ಬಲ್ಲವರು ಹೇಳ್ಯಾರ. ಆ ಬಲ್ಲವ್ರ ಮಾತು ನೀನು ಮರೆತು ಬಿಟ್ಟಲ್ಲೋ, ನೆನಪಿಗೆ ಬರಲಿಲ್ಲ ನಿನಗಂತ ಹಂಸ ಪಕ್ಷಿ ಮಹಾರಾಜನಿಗೆ ಪ್ರಶ್ನೆ ಮಾಡಿತು. ಅವಾಗ ಮಹಾರಾಜ ಅಂದ, ನಾ ಏನು ಮಾಡೀನಿ ಅಂತ ನನಗ ಉಪದೇಶ ಮಾಡಕತ್ತಿ ಅಂದ. ಯಾರಿಗೆ? ಹಂಸ ಪಕ್ಷಿಗೆ. ಮತ್ತೆ ಇನ್ನೂ ಏನು ಮಾಡ್ಬೇಕಂತ ಮಾಡಿ ಅಂತದ ಪಕ್ಷಿ.
ಈಗ ಮಾಡಿದ್ದು ಸಾಕಾಗಿಲ್ಲ ಏನು, ಇನ್ನೂ ಏನು ಮಾಡ್ಬೇಕಂತ ಮಾಡಿದಿ? ನಾನು ಹೇಳ್ತದ ಹಂಸ ಪಕ್ಷಿ, ಅಹಂ ಹಂಸಃ, ನಾ ಯಾರು ಗೊತ್ತದ ಏನು? ಹಂಸ ಪಕ್ಷಿ ಅದೀನಿ. ನನ್ನ ವಾಸಸ್ಥಾನ ತಿಳಿನೀರಿನ ಸರೋವರ. ತಿಳಿನೀರು ಎಷ್ಟು ಸ್ವಚ್ಛಂದವೋ, ಶುಭ್ರವೋ, ನಿರ್ಮಲವೋ, ಸವಿಯೋ, ಅಷ್ಟೇ ನನ್ನ ಮನಸ್ಸ ಸ್ವಚ್ಛಂದ, ನಿರ್ಮಲ, ಪವಿತ್ರ. ಅಂತ ತಿಳಿನೀರಿನಂತ ತಿಳಿನೀರು ಕುಡಿದಿರತಕ್ಕಂಥ ನನ್ನ ಮನಸ್ಸು ಯಾವಾಗಲೂ ತಿಳಿ ತಿಳಿಯಾಗಿರ್ತದ ಹೊರತು ನಿನ್ನ ಮುಖದ ಮ್ಯಾಲ ಹೊಲಸು ಮಾಡುವಂಥ ಮನಸ್ಥಿತಿ ನಂದಲ್ಲ. ನೀ ಏನು ತಿಳ್ಕೊಂಡಿದಿ? ಮುಖದ ಮ್ಯಾಲ ಹೊಲಸು ಮಾಡ್ಯಾನಂತ ತಿಳ್ಕೊಂಡು ನನಗೆ ಈ ಶಿಕ್ಷಾ ಕೊಟ್ಟಿದಿ. ಒಂದು ತಿಳ್ಕೊ ಮಹಾರಾಜನೇ, ನನಗೆ ಯಾಕೆ ಇಂಥ ಪರಿಸ್ಥಿತಿ ಒದಗಿ ಬಂದದಂತ ಕೇಳಿದ್ರ, ನಾನು ಕಾಗಿ ಬೆನ್ನು ಹತ್ತುಕೊಂಡು ಬಂದೀನಿ. ಕಾಗಿ ಬೆನ್ನು ಹತ್ಕೊಂಡು ಏಕಕಾಲಕ್ಕ ಇಬ್ರು ಜೊತೆಗೂಡಿ ಮರದೊಳಗ ಕೂತಿದ್ವಿ. ಕೆಳಗ ನೀ ಮಲಗಿದ್ದಿ, ಸೂರ್ಯನ ಕಿರಣಗಳು ಮುಖದ ಮ್ಯಾಲ ಚೆಲ್ಲಿದ್ದುವು. ನಿನ್ನ ಮ್ಯಾಲ ಕರುಣೆ ಬಂದ ನಾ ಏನು ಮಾಡಿದ್ಯಾ? ನನ್ನ ರೆಕ್ಕೆ ಅಗಲ ಮಾಡಿ ನಿನ್ನ ಮುಖದ ಮ್ಯಾಲ ನೆರಳು ಮಾಡಿದ್ಯಾ. ಆದ್ರ ಕಾಗಿ ನನಗ ಗೊತ್ತಿರ್ಲಾರ್ದಂಗ ನಿನ್ನ ಮುಖದ ಮ್ಯಾಲ ಹೊಲಸು ಮಾಡಿ ಮಲ ವಿಸರ್ಜನೆ ಮಾಡಿ ನನಗ ಗೊತ್ತಿರ್ಲಾರ್ದಂಗ ಮತ್ತೊಂದು ಮರಕ್ಕೆ ಹೋಗಿ ಹಾರಿ ಕೂತದ. ನೀ ಎಚ್ಚರಗೊಂಡು ನೋಡಿದಾಗ ಕಂಡದ್ದು ಕಾಗೆಲ್ಲ ನಾ ಕಂಡಿನಿ. ಆದ್ದರಿಂದ ಆ ಕಾಗಿ ಮಾಡಿದ್ದರ ತಪ್ಪಿಗೆ ನಾನು ಪ್ರಾಯಶ್ಚಿತ್ತವನ್ನು ಅನುಭವಿಸಕತ್ತೀನಿ. ಈಗ ಆದದ್ದ ಆಗುವಲ್ಯಾಕ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಅದಕ್ಕೆ ಆಗೋದೆಲ್ಲ ಆಗಿ ಹೋಗ್ಯದ. ಆದ್ರ ಈಗೇನು ಆಗೇನು ನಾನು ಸತ್ತು ಹೋಗ್ತೀನಿ, ನಾನು ಕಣ್ಣು ಮುಚ್ಚುತ್ತೀನಿ, ಜಗತ್ತಿನಿಂದ ನಿರ್ಗಮಿಸ್ತೀನಿ. ಹೋಗುವಾಗ ನಿನಗೊಂದು ಚಲೋ ಮಾತು ಹೇಳಿ ಹೋಗ್ತೀನಿ, ಕೇಳ್ತಿದೇನು ಅಂತದ ಹಂಸ ಪಕ್ಷಿ. ಯಾರಿಗೆ? ಮಹಾರಾಜನಿಗೆ. ನಾ ಹೋಗೋಕ್ಕಿಂತ ಮೊದಲು ನಿನಗೊಂದು ಚಲೋ ಮಾತು ಹೇಳಿ ಹೋಗುತ್ತೀನಿ, ನಿನ್ನ ಬದುಕಿನೊಳಗ ಆ ಮಾತು ಬೆಳಕ ಚೆಲ್ಲಬೇಕು ಅಂತದ್ದೊಂದು ಅದ್ಭುತವಾದ ಮಾತು ಹೇಳಿ ಹೋಗುತ್ತೀನಿ, ಪಾಲಿಸ್ತಿದೇನೋ ಮಹಾರಾಜ ಅಂತ ಕೇಳಿತು ಹಂಸ ಪಕ್ಷಿ. ಆಯಿತು ಅಂದ ಮಹಾರಾಜ. ಅವಾಗೊಂದು ಚಲೋ ಮಾತು ಹೇಳ್ತದ. ಯಾವುದು? ಹಂಸ ಪಕ್ಷಿ ಏನ್ ಹೇಳ್ತದ ಗೊತ್ತದನ?
ನನಗ ಈ ದುಸ್ಥಿತಿ ಬಂದದ್ದಕ್ಕೆ ಕಾರಣ ನಾನು ನನ್ನ ತಾಯಿ ಮಾತು ಮೀರಿ ಕಾಗಿ ಸಂಘ ಮಾಡಿದ್ದರ ಪರಿಣಾಮ ನಾನು ಸತ್ತು ಹೋಗುವಂತ ಪ್ರಸಂಗದೊಳಗದೀನಿ. ಅದಕ್ಕ ಕಾಗಿ ಸಂಘ ಮಾಡಿ ನಾ ಹೆಂಗ ಕೆಟ್ಟಿನೆಲ್ಲ ಹಂಗ ನಿನ್ನ ಸುತ್ತಮುತ್ತ ಕಾಗಿ ಗುಣದವ್ರು ಇರ್ತಾರ. ಅದಕ್ಕ ನಾ ಕಾಗಿ ಸಂಘ ಮಾಡಿ ಹೆಂಗ ಕೆಟ್ಟಿನೆಲ್ಲ ಹಂಗ ನೀನು ಕಾಗಿ ಗುಣದವರ ಸಂಘವನ್ನ ಮಾಡಲಾರ್ದಂಗ ಇದ್ದಿ ಅಂದ್ರೆ ನಿನ್ನ ಬದುಕು ಭವ್ಯ ಆಗ್ತದ ಅನ್ನುವಂಥ ಸಂದೇಶವನ್ನ ನೀಡಿ ಕಣ್ಣು ಮುಚ್ಚಿತು, ಪ್ರಾಣ ಬಿಟ್ಟೀತು. ಆ ಕಾಗಿ ಕತಿ ಅಲ್ಲಿದು ಊರ ಕಾಗಿ ಕತಿ ತಿಳಿತನ? ಎಂಥ ಅದ್ಭುತವಾದ ಮಾತು ಹೇಳ್ಯದ. ಕಾಗಿ ಗುಣದವರು ಇರ್ತಾರ, ಅಂಥವ್ರ ಸಂಘ ಮಾಡಾಕ ಹೋಗಬೇಡ ಅಂತ ಉಪದೇಶ ಮಾಡಿ ಪ್ರಾಣ ಬಿಟ್ಟಿತ್ತು ಹಂಸ ಪಕ್ಷಿ. ನಮಗ ಮನುಷ್ಯರ ಮಾತ ತಿಳಿದಿಲ್ಲ, ಪಕ್ಷಿ ಮಾತು ತಿಳಿತಾವೇನು? ಅದಕ್ಕವ್ರು ಹೇಳಿದಾರ ಏನು, ಒಂದಿಷ್ಟು ಬಲ್ಲವರ ಸಂಘ, ಒಂದಿಷ್ಟು ಶಾಂತ ಚಿತ್ತರಾಗಿ ಯಾರು ಇರ್ತಾರ ಅಂಥವ್ರ ಸಂಘ ಮಾಡಿದ್ರ ತಣ್ಣಗ ಕೂಡಾಕ ಬರ್ತಾರ. ಯಾವಾಗಲೂ ಒಂದಿಷ್ಟು ಗದ್ದಲ ಹಾಕೋತ ಜಗಳ ಮಾಡ್ಕೋತ ಇರೋರು ಸಂಘ ಮಾಡಿದ್ರಪ್ಪ ಅಂದ್ರ ನಾವು ಜಗಳ ಮಾಡ್ಕೋತನ ಆಯುಷ್ಯವನ್ನ ಕಳಿಬೇಕಾಗ್ತದ. ಈಗ ಕೆಲವರು ಅಳ್ತಿರ್ತಾರ, ಕೆಲವರು ನಗತಿರ್ತಾರ. ಏನ ನಗವ್ರ ಸಂಘ ಮಾಡಿದ್ರೆ ಚಲೋ ಆಗತ್ತದೋ, ಏನ ಅಳವ್ರ ಸಂಘ ಮಾಡಿದ್ರೆ ಚಲೋ ಆಗತ್ತದೋ? ನೀವ್ ಯಾರ ಸಂಘ ಮಾಡೋರು? ಅಳವ್ರ ಸಂಘ ಮಾಡಿದೇವೆ ಅಂದ್ರ ಅಳುದು ತಪ್ಪುದಿಲ್ಲ. ಅದ ನಗವ್ರ ಸಂಘ ಮಾಡಿದೇವಿ ಅಂದ್ರ 100 ವರ್ಷದ ಬದುಕ ನಗೆ ಹಬ್ಬ ಆಗತದ. ಅದಕ್ಕೊಂದಿಷ್ಟು ಯಾರ ಸಂಘ ಮಾಡಬೇಕು, ಯಾರ ಸಹವಾಸ ಮಾಡಬಾರ್ದನ್ನುವಂಥ ಸತ್ಯವನ್ನು ಅರಿತುಕೊಂಡು ಸಾಧ್ಯ ಆದಷ್ಟು ಏನು ಮಾಡೋದು, ಜ್ಞಾನಿಗಳ ಸಂಘದೊಳಗ ಬಾಳಿ ಬದುಕೋದದ. ಇಷ್ಟು ಗುರು ಶಿಷ್ಯನಿಗೆ ಉಪದೇಶ. ನೋಡು, ನೀನ್ ಯಾರನ್ನುವಂಥ ಪರಮ ಸತ್ಯ ನಿನಗೆ ಗೊತ್ತಾಗಬೇಕಾಗಿತ್ತಂದ್ರ ಮೊದಲನೇದ್ದು ಏನು ಮಾಡೋದು? ಸಜ್ಜನರ ಸಂಘವನ್ನ ಮಾಡೋದು.